ಕಬ್ಬಿನ ದರ ನಿಗದಿ ಮಾಡಿದ್ರೂ ಕೂಡ ನಿಲ್ಲದ ಪ್ರತಿಭಟನೆ. ಕೈ ಸರ್ಕಾರದ ನಿರ್ಧಾರಕ್ಕೆ ಅನ್ನದಾತರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ನಿರ್ಧಾರದ ಬಳಿಕವೂ ಕೂಡ ರೈತರಲ್ಲಿ ಗೊಂದಲ ಮನೆ ಮಾಡಿದೆ. ಕಬ್ಬಿನ ದರ ನಿಗದಿ ಮಾಡಿದ್ರೂ ಕೂಡ ನಿಲ್ಲದ ಪ್ರತಿಭಟನೆಯ ಕಾವು. ಕೈ ಸರ್ಕಾರದ ನಿರ್ಧಾರಕ್ಕೆ ಅನ್ನದಾತರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ನಿರ್ಧಾರದ ಬಳಿಕವೂ ಕೂಡ ರೈತರಲ್ಲಿ ಗೊಂದಲ ಇದೆ. ಮತ್ತೆ ಜಮಾವಣೆಗೊಳ್ತಾ ಇರುವ ಕಬ್ಬು ಬೆಳೆಗಾರರು ಸರ್ಕಾರದ ಮುಂದೆ 3,500 ರೂಪಾಯಿ ಬೇಡಿಕೆ ಇಟ್ಟಿದ್ದೀವಿ, ಆದ್ರೆ ಸರ್ಕಾರ 3,300 ರೂಪಾಯಿ ಮಾತ್ರ ದರವನ್ನ ನಿಗದಿ ಮಾಡಿದೆ. ಸಿಎಂ ಅವರು ಸಮಯ ಕೊಟ್ಟು ಚರ್ಚೆ ಮಾಡಲಿ. ರಿಕವರಿ ವಿಚಾರದಲ್ಲಿ ನಮಗೆಲ್ಲ ಮೋಸ ಆಗ್ತಾ ಇದೆ. ಮಾಲೀಕರು ಕೊಡಲ್ಲ ಅಂದ್ರೆ ಸರ್ಕಾರ ನೀಡಬೇಕು. ಅಧಿಕೃತ ಆದೇಶ ನೀಡಿದ ಬಳಿಕ ಹೋರಾಟ ಅಂತ್ಯ ಆಗತ್ತೆ. ಗುರ್ಲಾಪುರದಲ್ಲಿ ರೈತ ಚೂನಪ್ಪ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಏನೋ ಸುಮಾರು 9 ದಿನ ಚಳವಳಿ ನಡೀತು. ಇವತ್ತು ಕೂಡ 10ನೇ ದಿನ ಇವತ್ತೆಲ್ಲ ರೈತರು ಸೇರ್ತಾ ಇದ್ದಾರೆ. ಇಲ್ಲಿ ಶಿವಾನಂದ ಪಾಟೀಲ್ ಅವರು ಮತ್ತು ಜಿಲ್ಲಾಧಿಕಾರಿಯವರು, ಜಿಲ್ಲೆ SP ಅವರು ಕೂಡ ಸರಿಯಾಗಿ ಸುಮಾರು 2 ಗಂಟೆಗೆ ಬರ್ತು ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಮುಖ್ಯಮಂತ್ರಿ ಕೂಡ ಇದೇ ಸ್ಟೇಟ್ಮೆಂಟ್ ಕೂಡ ಕೊಟ್ಟರು, ಬರ್ತಾರಂತೇಳಿ. ಬರ್ತಾರೋ ಬಂದು ಅವ್ರ ಆರ್ಡರ್ ಕಾಪಿಯನ್ನು ಕೂಡ ಕೊಡ್ತಾರೆ. ನಮ್ಮ ಬೆಳಗಾವಿ ಜಿಲ್ಲೆಯ ರೀತಿ ಯಾವ ರೀತಿ ಐತಿ, ಬಾಗಲಕೋಟೆಯಲ್ಲಿ ಭಾಳಷ್ಟು ಇವತ್ತು ಕಬ್ಬು ಬೆಳೆಗಾರರು ಒಪ್ಕೋತಾ ಇಲ್ಲ. ಅಲ್ಲೂ ಕೂಡ ಅವರಿಗೆ 50 ರೂಪಾಯಿ ಗಲಾಟೆ ಆಗ್ತಾ ಇದೆ. ನಾವು 3200 ಅಷ್ಟೇ ಕೊಡ್ತೀವಿ, ಹೆಚ್ಚಿಗೆ ಕೊಡೋಕ್ಕಾಗಲ್ಲ ಅಂತ ಇದ್ದಾರೆ. 50 ರೂಪಾಯಿ ಸರ್ಕಾರ ಕೊಡ್ತೈತಿ, ಅದು ರಾಜ್ಯಕ್ಕೆ ಅನ್ವಯ ಆಗುತ್ತೆ. ಹಾಗೇನಾದರೂ ಕಡಿಮೆ ಬಿದ್ದರೆ ಬಾಗಲಕೋಟೆ, ಬಿಜಾಪುರದಲ್ಲಿಯೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಇನ್ನೂ 50 ರೂಪಾಯಿ ಆಗುವಂಥ ಕೊಟ್ಟ ಆ ಕಬ್ಬು ಬೆಳೆಗಾರನ ರಕ್ಷಣೆ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿ ಜವಾಬ್ದಾರಿ. ನಾವು ಕೂಡ ಅದು ಕರ್ನಾಟಕ ರಾಜ್ಯ ರೈತ ಸಂಘ, ನಾನು ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಎಲ್ಲ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತ ಬಂಧುಗಳು ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟು ಅವ್ರಿಗೂ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೊಡಿಸ್ತೈತೀವಿ. ನಾವು ಮುಖ್ಯಮಂತ್ರಿ ಕೂಡ 2 ಗಂಟೆ ನಿಯೋಗ ಕೇಳಿದ್ದೀವಿ ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೆ. 100% ಅದು ಸರಿ ಆಗುತ್ತೆ, ಆಗಲೇಬೇಕು. ಆಗದಿರಿದ್ರೆ ಅದು ಬಿಡೇನೇ ಇಲ್ಲ, ಮುಖ್ಯಮಂತ್ರಿ ಮಾಡಲೇಬೇಕು. ಸಚಿವರು ಬರ್ತಾರೆ, ಆರ್ಡರ್ ಕಾಪಿ ನೋಡಿ ನಮ್ಮ ರೈತರು ಈಗಾಗಲೇ ಈ ಬೆಳಗಾವಿ ಜಿಲ್ಲೆಯ ರೈತರು 3300 ರೂಪಾಯಿ ಮೊದಲನೇ ಕಂತಾಗಿ ಕೊಡಬೇಕನ್ನುವಂಥ ವಿಚಾರಕ್ಕೆ ನಾವೆಲ್ಲ ಕೂಡ ಚರ್ಚೆ ಆಗಿತ್ತು, ಒಪ್ಕೊಂಡಿದ್ದಾರೆ. ಅವರು 3250 ಕಾರ್ಖಾನೆಯವ್ರು ಕೊಡ್ತು ಅಂತೇಳಿ ಅರ್ಥ, ಸರ್ಕಾರ 50 ರೂಪಾಯಿ ಕೊಡುತ್ತೆ. ಅದು ಸರ್ಕಾರ ನಮ್ಮದು ಕಟಾವು ಸೀಸನ್ ಮುಗಿದ ನಂತರ ಕೊಡುತ್ತೆ, ಯಾಕಂದರೆ ಹಾಗೆ ಕೊಡಬೇಕು, ಹಂಗಿರುತ್ತೆ. ಕೊಡ್ತಾರೆ, ಮಾತು ಕೊಟ್ಟಿದ್ದಾರೆ, ಭರವಸೆ ಇಟ್ಕೋತೀವಿ. ಮತ್ತೆ ನಮ್ಮದು ಇದೇನು ಮುಗೀತಲ್ಲ, ಇದು ಸಾಂಕೇತಿಕ ಹೋರಾಟ ಮುಗೀತು. ಅಧಿವೇಶನ ಇದೆಯಲ್ಲ, ಡಿಸೆಂಬರ್ 8 ತಾರೀಕು ಪ್ರಾರಂಭ ಆಗುತ್ತೆ. ಮತ್ತೆ ಒಂದು ಟನ್ನಲ್ಲಿ 1000 ಕೇಂದ್ರ ರಾಜ್ಯ ಸರ್ಕಾರನ ಕೇಳ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಕೇಳ್ತಾ ಇದ್ದೀವಿ. ಅಲ್ಲಿ ಹೋರಾಟ ಇದೆ, ಅಲ್ಲೂ ಮತ್ತೆ ಇಸ್ಕೋತೀವಿ. ಇಸೋದು ಕೊಡೋದೇ ನಮ್ಮ ಉದ್ಯೋಗ, ರೈತರಿಗೆ ಲಾಭ ಮಾಡೋದು, ನನ್ನ ರೈತ ದೇವರುಗಳು ಆರಾಮಿರ್ಬೇಕು ಅಷ್ಟೇ ನಮ್ಮ ಹೋರಾಟ, ಮತ್ತೇನಿಲ್ಲ. ಇವತ್ತು ಏನೋ ಸುಮಾರು 9 ದಿನ ಚಳವಳಿ ನಡೀತು. ಇವತ್ತು ಕೂಡ 10ನೇ ದಿನ ಇವತ್ತೆಲ್ಲ ರೈತರು ಸೇರ್ತಾ ಇದ್ದಾರೆ. ಇಲ್ಲಿ ಶಿವಾನಂದ ಪಾಟೀಲ್ ಅವರು ಮತ್ತು ಜಿಲ್ಲಾಧಿಕಾರಿಯವರು, ಜಿಲ್ಲೆ SP.